ಏ ಗಿರ್ಜಕ್ಕ, ನೀನು ಇಲ್ಲೇ ಇದೀನ? ನಾನು ಮನೆಗೆ ಹೋಗಿದ್ನೇವ, ಹುಡುಗರು ಅಲ್ಲೇ ಸಡ್ನ್ಯಾಗ ಅದಾಳ ನೋಡವ್ವ, ಆಕಳು ಹೊರೆ ಮಾಡಾತಾಳ ಅಂತಂದ್ರೆ ಬಾರ ಲಗುನ, ನಮ್ಮ ತಂಗಿದು ಡಿಲಿವರಿ ಆಗೈತಿ, ನಾನು ಊರಿಗೆ ಹೊಂಟೇನಿ, ಈಗ ಮಳೆ ಹತ್ತೈತಿ, ಮತ್ತು ಮನ್ಯಾಗ ಅದೇವಿ, ಎರಡು ದಿನ ಊರಿಗೆ ಹೋಗಿ ಬರ್ತೀನಿ, ನನಗೊಂದು ಅರ್ಧ ಕಿಲೋ ಬೆಣ್ಣೆ ಇದ್ರೆ ಕೊಡ್ಬಾ ಪಟ್ನ.
ಬೆಣ್ಣೆ ಅಯ್ಯ ಬೆಣ್ಣೆ ಸುದ್ದಿ ಕೇಳಿ ಇಲ್ಲ. ಮೊನ್ನೆ ಒಟ್ಟು ಬೆಣ್ಣೆ ಮಾಡಾಕತ್ತಿದ್ನಿ, ಮಾಡಿ ಒಂದು ಪಾ ಕಿಲೋ ಕೊಟ್ಟಿದ್ನಿ. ಅದನ್ನು ಯಾರು ನಮ್ಮ ಹಿರಿಯನ ಮುಂದೆ ಹೇಳ್ಯಾರ ಸುದ್ದಿ ಮನ್ಯಾಗ. ಇನ್ನು ಮತ್ತೆ ಹೇಳ್ಯಾಳು ಏನು ಹುಡುಗರು ಹೇಳ್ಯಾವ. ಅವರು ಈಗ ಹಾಲು ಇಡುವಲ್ರು, ಉಣ್ಣಾಕಷ್ಟ ಇಟ್ಟು ಡೈರಿಗೆ ಹಾಕಾಕತ್ತಾರ. ಅದ್ರಾಗ ಒಟ್ಟು ಹಾಲಿನ ಮ್ಯಾಗಿನ ಕೆನಿ ಅಟ್ ಹೆಪ್ಪಾಕಿರ್ತಲ್ಲ, ಅದಕ್ಕೆ ಕೆನಿ ಇಟ್ಟು ಮಾಡಿರ್ತೀನಲ್ಲ, ಆಗ ಕಾಸಾಕತ್ತೇನಿ, ಉಳಿವಲ್ದ ಬಿಡ. ನಿನಗೂ ಎಲ್ಲ ಗೊತ್ತೈತಲ್ಲ, ನಮ್ಮ ಮನ್ಯಾಗ ನನ್ನ ಗಂಡ ಎಡವಟ್ಟು ಎರಡು ಹರಿದಾರಿ. ಮೊನ್ನೆ ಒಂದಿಟ್ಟು ಹುಡುಗರನ್ನ ಕಳ್ಸಾಕ ಊರಿಗೆ ಹೋಗುವಾಗ ಒಟ್ಟು ಕಟ್ಕೊಂಡು ಹೋಗಿದ್ನಿ ಆ ಊರಿಗೆ. ಕಟ್ಕೊಂಡು ಹೋದ್ರೆ ನಾವೇನು ತಿನ್ನು ಇಲ್ಲಿ ಅಂತಂದು ಬೀದಾಡಿನವ, ಏನು ಮಾಡಲಿ, ಇಂಥದೈತೆ ಬಾಳೆವು.
ಹೌದಾ, ಐತೆ ಅಂತ ಮಾಡಿದ್ನಲ್ಲ ನಾನು. ನೀನು ಎಲ್ಲ ಎಲ್ಲ ನಿನ್ನ ಕೈಯಾಗ ಐತಿ, ಅಡ್ಗೆ ಮನೇನ ನಿನ್ನ ಕೈಯಾಗ ಐತಿ ಅಂತ ಮಾಡಿದ್ನಲ್ಲ. ಎಲ್ಲಿದ ಬಿಡೆವ ಮಾಡೋದು ತಿನ್ನೋದು ಅಷ್ಟೆ. ಎಲ್ಲಾರ್ದು ಕಣ್ಣು ಅದ್ರ ಮೇಲೆ, ಆದ್ರೆ ಮಾಡೋರು ಯಾರಿಲ್ಲ. ಎಲ್ಲ ಮಾಡಾಕಿನ ನಾನು. ಈಗ ನೋಡಿ ಎಲ್ಲ ಹಂಗೆ ಐತಿ, ಹಿಕ್ಕಟ್ಟಿಂದು ಸಗಣಿ ಕಸ.
ಈಗ ನೋಡಿ, ಇದನ್ನು ಹಿಕ್ಕಟ್ಟಿಂದ ಸಗಣಿ ಕಸ ಮಾಡ್ಬೇಕಾ, ಇವನ್ನ ಆಕಳನ್ನ ಎರಡು ಹೊರಗೆ ಕಟ್ಬೇಕಾ, ಸದ್ಯ ಜಳ ಜಳ ಹಾಕಿ ಕಸ ಹೊಡೆದು ತುಂಬಿ ಚೆಲ್ಬೇಕಾ. ಏನು ಮಾಡ್ಬೇಕು ಮತ್ತು ಆಮೇಲೆ ಹೋಗಿ ಅಲ್ಲಿ ಒಳಗೆ ಬೆಳಗಾನ ಒಗ್ಯಾನ ಕಾಳು ಕಡೆ ಮಾಡ್ಕೋದು, ಈಗ ವಾರೆ ಮಾಡ್ಬೇಕಾ. ಮತ್ತು ಏನು ಈಕೇನು ಮಾಡ್ತಾಳ ಅಂತಾರ ನನಗೆ.
ಹೋಲ್ ಬಿಡು, ನನಗೂ ಇದು ಅಳಗೋಡಿ ಬಸ್ ಬರೋ ಟೈಮ್ ಆಗೈತಿ, ಹನ್ನೊಂದು ಹನ್ನೊಂದಕ್ಕೆ ಬರೋದು. ಹೊಕ್ಕೇನಿ ಹಂಗಾರೆ ಐತೆ ಅಂತ ಬಂದಿದ್ದೆ ನಾನು. ಹೊಕ್ಕೇನಿ, ಅಲ್ಲೇ ಮ್ಯಾಲಿನ ಮನೆ ಮರ್ಕ್ಯಾಂಚಾರ ಮನ್ಯಾಗ ಸಿಗ್ತೈತಿ ಏನೋ. ಹುಡುಗರನ್ನ ಕಳಿಸಿ ನಾನು ಸಜ್ಜಾಕನಿ. ತ ಸಿಕ್ಕರೆ ಬೇಷಕತೆ, ಸಿಗ್ಲಿರ ಮತ್ತೇನು ಮಾಡೋದು. ಹೊಕ್ಕೇನು ತಗೋರೇವ ನಾನು.
ಅದ ನಿನ್ನೆ ರೇಷನ್ ಕೊಡತ್ತಾರ, ರೇಷನ್ಗೆ ಹೋಗ್ಯಾನ. ಮನ್ಯಾಗ ಗೊಬ್ಬರ ಚೀಲ ನೋಡಿ ಅಕ್ಕಿ ಅದಾವ ತಗೋ, ಈ ಬರ ಏನು ಅಕ್ಕಿ ತರೋದು ಬೇಡ ಅಂತಂದು ಅಕ್ಕಿ ಬದ್ಲಿ ರೊಕ್ಕ ಇಸ್ಕೊಂಬಂದಾನ. ಹಿಂಗೆ ಮಾಡ್ತಾನಲ್ಲೇ, ನಾ ಏನು ಮಾಡ್ಬೇಕು? ಯಾರಾರ ರೇಷನ್ ಕಾರ್ಡ್ ಇಲ್ದಾರು ಕೇಳಿದ್ರೆ ಒಂದು ಚೀಟಿ ಅಕ್ಕಿ ಕೊಟ್ರೆ ನಮಗೂ ಕೈ ಬೈ ನಡೀತಂತ ನಾ ಮಾಡಿದ್ನಿ, ಅವ ಹಿಂಗೆ ಮಾಡ್ತಾನ. ಏನು ಬೆಲೆ ಬಾಳೆವು.
ಎದಕ್ಕೂ ತ ತಲೆ ಕೆಡಿಸ್ಕೊಬೇಡ ನೀ, ಇಲ್ಲಂದದ್ದು ಹೇಳು, ಇದ್ದದ್ದನ್ನು ಮಾಡು, ಮತ್ತ್ಯಾಕೆ ಅಷ್ಟು ತಲೆ ಕೆಡಿಸ್ಕೊತಿದ್ದಿ? ಯವ್ವ, ನನಗೆ ಇದನ್ನು ಕೊಡ್ಬಾ, ನಾನು ಅದು ಹೋಮ್ವರ್ಕ್ ಭಾಳ ಐತಿ, ಇದನ್ನು ಕೊಡ್ಬಾ, ಬರ್ಕೊತ ಕುಂದಿರ್ತೇನೆ ನಾನು.
ನೋಡವ್ವ, ಇಷ್ಟು ದಿನ ಸಾಲಿಗೆ ಹೊಕ್ಕಿದ್ರೆ ಆಗೂ ನಾ ಪೇಚಾಡ್ಕೊಂತ ಒಂದ ಹೊರೆ ಮಾಡ್ತೀನಿ. ಈಗ ಸಾಲ ಸೂಟಿ ಅದಾವು, ಮನ್ಯಾಗ ಹೊರೆ ಮಾಡಬಾರ್ದ ಇವ್ರು, ಈಗೂ ಬರ್ಕೊಂತ ಕುಂದಿರ್ತೀನಿ ಅಂತ ನೋಡಿ.
ಏ ಹೋಗಬೇ ಹೋಗತ್ತಾಗ, ನೀ ಹಂಗೆ ಬರೀ ಹೊರೆ ಹೊರೆ ಅನ್ನುವಾಕೆ ನೀನು, ನಮ್ದು ಬರ್ಕೋ ಭಾಳ ಇರ್ತವ. ಅಟು ನೀವು ನಿಮ್ಮ ಅವ್ವಂದು ಕೈಯನ್ ಬಾಯನ ಮಾತು ಕೇಳ್ಬೇಕು, ಆ ಹೊರೆ ಮಾಡ್ಬೇಕು, ಅದಕ್ಕೂ ಹೊರೆವು ಭಾಳ ಆಕತಿ. ಈಗ ನೋಡು, ನಿಮ್ಮ ಅಪ್ಪ ಹಿಕ್ಕಟ್ಟಿನ ಸಗಣಿ ಕಸ ಮಾಡು, ಹೊರಗೆ ಕಟ್ಟು ದನ ಅಂಥೇಳಿ ಹೋಗ್ಯಾನವ. ಈಗ ಇದನ್ನೆಲ್ಲ ಮಾಡ್ಕೊಕೊಡ್ದ ಅದಕ್ಕೆ ಬೇಸರ ಆಗೋದಿಲ್ಲ. ನೀವು ಒಟ್ಟು ತಾಯಿದು ಆಸರ ಬೇಸರ ಕೇಳ್ಬೇಕವ್ವ. ಮತ್ತು ನಿಮ್ಮ ಅಪ್ಪನೂ ಹಂಗೆ ಮಾಡ್ತಾನೆ, ನೀವು ಹಿಂಗೆ ಮಾಡಿದ್ರೆ ಅದಕ್ಕೆ ನಿಮ್ಮ ಅವ್ಗೆ ಯಾರು ಆಸರ ಬೇಸರ ಕೇಳುವಾರ?
ಇದು ಹಬ್ಬ ಅಲ್ ತಡಿ, ಮಾನ ಮ್ಯಾಲೆ ಮಾನಾಮಿ ಆತಂದ್ರೆ ಇವ್ರದ್ದು ಉಳ್ಳಾಗಡ್ಡಿ ಹೆಚ್ಚೋದೈತಿ, ಹೋಗುಣಂತ. ಈ ಹೊರೆ ಮಾಡ್ಕೊಂಡು ಮ ಈ ಈ ಹೊತ್ತಿನ ಮ್ಯಾಗ ಬಂದು ಒಂದು ಪಿಸಿ ಎರಡು ಪಿಸಿ ಯಾರ ಹೆಚ್ಚಿದ್ರೆ ಆಕತ್ತಲ್ಲ ನಿನ್ಗೆ, ಹೋಗುಣ ತಗೋ. ಏ ಹಂಗೆ ಇರೋದ ಎಲ್ಲ ಯವ್ವ.
ಇವು ಹುಡುಗರು ಹೋಗ್ಬಾರ್ದನ್ವಾ ಮುಂಜಾನೆಯಾಗ ತ ಉಪ್ಪಿಟ್ಟು ತಿಂದು ಚಹಾ ಕುಡ್ದು ಹೋಗಿ ಮುಂಜಾನೆ ಹೆಚ್ಚಿದ್ರೆ ಒಂದು ನಾಲ್ಕು ಪಿಸಿ ಗಡ್ಡಿ ಹೆಚ್ಚಾರಿಲ್ಲ, ಅದ ಇವ್ರಿಗೆ ಅದಕಾರ ಖರ್ಚಿಗೆ ಆಗೋದಿಲ್ಲ. ಇವರು ಏನೇನು ಇಲ್ವ, ಆಕಿ ಮ್ಯಾಗ ಈಕೆ ಹಾಕೋದು, ಈಕಿ ಮ್ಯಾಗ ಆಕೆ ಹಾಕೋದು, ನೀ ಮಾಡ ನಾ ಮಾಡ ಅನ್ಕೊಂತ ಟಿ ವಿ ಒಂದು ನೋಡ್ತಾರೆ ನೋಡಿ ಕುತ್ಕೊಂಡು.